ಸರಿ ಆಯ್ತು, ಹೋಗ್ಲಿ ಬಿಡಿ.
ತುಂಬ ನೋವ್ತಿದ್ಯಾ?
ಇಲ್ಲ, ಬೆರಳುಗಳಿಗೆ ಎಕ್ಸಸೈಸ್ ಆಗ್ಲಿ ಅಂತ ಹೊತ್ಕೋತಾ ಇದ್ದೀನಿ. ಸ್ವಲ್ಪ ನೋವ್ತಿದೆ.
ಆ ಅಂಜನ್ ಕೈನ ಹಂಗೆ ಇಕ್ಕಂ. ಸರಿ, ಬಿಸಿನೀರು ಶಾಖ ಇಟ್ರೆ ಸ್ವಲ್ಪ ನೋವು ಕಡಿಮೆ ಆಗತ್ತೆ. ನಾನು ಹೋಗಿ ಅಮ್ಮನ ಹತ್ರ ಮಾಡಿಸ್ಕೊಂಡು ಬರ್ತೀನಿ.
ಹಾಗೆ ಒಂದು ತಮಟೆನು ತಗೊಂಡೋಗ್ಬಿಡಿ.
ಅದ್ಯಾಕ್ ಬೇಕೀಗ?
ಹಾ, ಅಂಜನಾ ಮೇಡಮು ನನ್ ಕತ್ತಿ ಸಿಗ್ತಾ ಇದ್ರು ಅಂತ ಎಲ್ರಿಗೂ ಕೂಗಿ ಕೂಗಿ ಹೇಳೋದಕ್ಕೆ. ಅಲ್ಲ ಸಾಹೇಬ್ರೆ, ನೀವ್ ನನಗ್ ಬಿಸಿನೀರ್ ಶಾಖ ಕೊಡ್ಬೇಕು ಅಂದ್ರೆ ಅತ್ತೆ ಏನಕ್ಕೆ ಅಂತ ಕೇಳಲ್ವಾ? ಆಗ ಅವ್ರಿಗೆಲ್ಲ ವಿಷಯ ಗೊತ್ತಾಗಲ್ವಾ?
ಗೊತ್ತಾಗ್ಲಿ ಬಿಡು.
ಅತ್ತೆ ಗೊತ್ತಾದ್ರೆ ಅದ್ ಅಲ್ಲೇ ನಿಲ್ಲುತ್ತಾ? ಅತ್ತೆ ಹೋಗಿ ಅಂಜನಾ ಮೇಡಮ್ನ ಕೇಳ್ತಾರೆ. ಅಂಜನಾ ಅವರು ಪುನಃ ಬೇಜಾರ್ ಮಾಡ್ಕೊಂಡು ಅದನ್ನ ದೊಡ್ಡ ಸಾಹೇಬ್ರ ತನಕ ವಿಷಯ ತಗೊಂಡ್ ಹೋಗ್ತಾರೆ. ನನ್ನಿಂದಾಗ್ ನೆಮ್ಮದಿ ಇಲ್ಲ ಈ ಮನೆಗೆ ಅಂತ ಮತ್ತೆ ಎಲ್ರು ನನ್ನೇ ಬೈಕೊಳಲ್ವಾ? ನೋಡಿ, ನೀವು ನಂಗೆ ಒಂದ್ ನೋವು ಕಡಿಮೆ ಮಾಡೋದಕ್ಕೆ ಹೋಗಿ ಇನ್ನೊಂದ್ ನೋವು ಕೊಡ್ಬೇಡಿ.
ಮತ್ ನಿನಗೆ ಬಿಸಿನೀರು ಶಾಖ?
ಬಿಸಿನೀರ್ ಶಾಖ ಏನು ಬೇಡ, ನಾನು ಹಾಗೆ ಸುಧಾರ್ಸ್ಕೋತೀನಿ. ಸಾಹೇಬ್ರೆ, ಏನ್ ಮಾಡ್ತಿದ್ರ ನೀವು? ನೋಡಿ, ಕಂಟ್ರೋಲ್ ಮಾಡ್ಕೊಳ್ಳಿ.
ಏಯ್ ಮೆಂಟಲ್, ನೀನ್ ಅನ್ಕೊಳ್ಳೋ ಥರ ಏನೂ ಮಾಡಕ್ ಬಂದಿಲ್ಲ ನಾನು. ಸ್ವಲ್ಪ ಗಾಳಿ ಊದಿದ್ರೆ ಪೇನ್ ಇರೋ ಜಾಗ ತಂಪಾಗತ್ತೆ ಅಂತ ಊದೋದಕ್ಕೆ ಬಂದೆ ಅಷ್ಟೇ.
ನಾನೇ ಊದ್ಕೋತೀನಿ ಬಿಡಿ.
ಊದ್ಕೋ ನೋಡೋಣ, ಊದ್ಕೋ. ಸುಮ್ಮನೆ ಸೈಲೆಂಟಾಗಿ ಕೂತ್ಕೋ. ಜರ್ಗು ಸ್ವಲ್ಪ.
ಚುರುಕು ನೋಟವೇ ಸುಳಿವು ನೀಡಿದೆ, ಸಹಜವಾಗಿಯೇ ಸಲುಗೆ ಮೂಡಿದೆ. ಚುರುಕು ನೋಟವೇ ಸುಳಿವು ನೀಡಿದೆ, ಸಹಜವಾಗಿಯೇ ಸಲುಗೆ ಮೂಡಿದೆ. ತುಸು ನಿನ್ನ ಕೆನ್ನೆ ಹಿಂಡಿ ಕಾಡಿಸೋ ಹೊಸ ಬಗೆ ಕಸುಬು ಬೇಕಿದೆ ಸದಾ ನನ್ನ ನೀತಿ ನಿಯಮ ಕೆರಳಿಸೋ ನಗೂ ಸಿಗೋ ಮನವಿ ಮಾಡಿದೆ.
ಸಾಹೇಬ್ರೆ, ನಾನು ತಿಂಡಿ ರೆಡಿ ಮಾಡ್ತೀನಿ.
ನಿನ್ನ ಜೊತೆ ನನ್ನ ಕತೆ.